ಬಳ್ಳಾರಿಯಲ್ಲಿ ನೀವು ಇನ್ನೂ ಅಧ್ಯಕ್ಷ ಆಗಿರ್ತೀರಿ, ಇಲ್ಲಿ ತೆಗೆದುಕೊಂಡಂತ ನಿರ್ಣಯಗಳು, ಹಿಂದೆ ತೆಗೆದುಕೊಂಡ ನಿರ್ಣಯಗಳ ಬಗ್ಗೆ ಏನು ಮಾಡಿದ್ರಿ ಅಂತ ಖಚಿತವಾಗಿ ನೀವು ಹೇಳಿದ್ರೆ ಆ ಸಮ್ಮೇಳನದಲ್ಲಿ ನಾನು ಬಂದು ನಿಮ್ಮ ವಿರುದ್ಧ ಭಾಷಣ ಮಾಡುವಂತ ಕೆಲಸವನ್ನು ಮಾಡ್ತಾನೆ ಅನ್ನೋದನ್ನ ಮಾತನ್ನು ಹೇಳ್ತೇನೆ ನಾನು. ಜೋಶಿ ಅವರೇ, ನಿಮ್ ಜವಾಬ್ದಾರಿ ಇವತ್ತು ನೀವು ಅಧ್ಯಕ್ಷರಾಗಿರಿ, ಸರ್ವಾಧ್ಯಕ್ಷರಾದರೂ ಬಿಡಿ, ಸರ್ವಾಧ್ಯಕ್ಷರು ಇಷ್ಟೆಲ್ಲ ಕೆಲಸ ಮಾಡ್ಯಾರ, ನಾಡಿಗೆ ಸಾಕಷ್ಟು ಕನ್ನಡ ಬಗ್ಗೆ ಹೋರಾಟ ಮಾಡ್ಯಾರ, ಎಲ್ಲ ಮಾಡ್ಯಾರ. ಇಂಥ ನೂರು ವರ್ಷ ಸಮೀಪ ಇದ್ದಂತ ಅವರು ನಮಗೆಲ್ಲ ಪೂಜನೀಯರು. ಜೋಶಿ ಅವರು, ನೀವು ಅಧ್ಯಕ್ಷರಿದ್ದೀರಿ ಈ ಕರ್ನಾಟಕದಲ್ಲಿ, ನೀವು ಬರುವಂತ ಬಳ್ಳಾರಿ ಅಧಿವೇಶನದಲ್ಲಿ ಏನೇನಾಗ್ಯಾವ, ಏನ್ ನಿರ್ಣಯಗಳಾಗ್ಯಾವ, ಎಷ್ಟಾಗ್ಯಾವ ಅನ್ನೋದನ್ನ ತೋರಿಸ್ಬೇಕು. ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾರಂದಾಗ ನಾವು ವಿಚಾರ ಮಾಡಿದೆ, ಇಡೀ ಕರ್ನಾಟಕದಲ್ಲಿ ಕನ್ನಡದ ಕರ್ನಾಟಕದಲ್ಲಿ ಮಂಡ್ಯದ ಗಂಡು ಅಂತ ಎಲ್ಲರಿಗೂ ಹೆಸರು ಹೇಳ್ತಾರೆ. ಇಡೀ ಕರ್ನಾಟಕ ಎಲ್ಲ ರಾಜ್ಯದಲ್ಲಿ ಮಂಡ್ಯದಲ್ಲಿ ಮಾತ್ರ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕನ್ನಡ ಮಾತಾಡ್ತಾರೆ. ಬೇರೆ ಏನು ಗೊತ್ತ, ಬೇರೆ ಭಾಷೆನೇ ಮಾತಾಡೋದಿಲ್ಲ ಇಲ್ಲಿ. ಎಲ್ಲಾ ಜಿಲ್ಲೆಯಲ್ಲಿ ಹೋಗ್ರಿ ನೀವು, ನಮ್ ಕಡೆ ಮರಾಠಿಯರು ಮಾತಾಡ್ತಾರೆ, ತೆಲುಗರ ಮಾತಾಡ್ತಾರೆ, ತಮಿಳರ ಮಾತಾಡ್ತಾರೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಈ ನಮ್ಮ ಕರ್ನಾಟಕದಾಗ ಯಾರಾದ್ರು ಕನ್ನಡ ಮಾತು ಜಿಲ್ಲೆ ಇದ್ರೆ ಅದು ಮಂಡ್ಯ ಜಿಲ್ಲೆ. ಅದಕ್ಕೆ ಇದೊಂದು ಈ ಕಾರ್ಯಕ್ರಮ ಮಾಡಿದಕ್ಕೆ ಬಹಳ ಸಾರ್ಥಕ ಆಗೈತೆ, ಬಹಳ ಅಭಿಮಾನದಿಂದ ಮತ್ತೆ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಅದಕ್ಕೆಲ್ಲ ಮಂಡ್ಯದ ಎಲ್ಲ ಜನರಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ಮೊದಲು ಹೇಳ್ತೇನೆ ನಾನು. ಒಂದು ಭಾಷೆ ಒಂದು ಮಾತು, ಗೋರುಚ ಅವರಿಗೆಲ್ಲ ಜೋಶಿ ಅವರಿಗೆಲ್ಲ ನಾವೆಲ್ಲ ಕೂಡಿ ಇಲ್ಲಿ ಎಲ್ಲರಿಗೂ ಹೇಳೋದೇನಂದ್ರೆ, ಇಲ್ಲಿವರೆಗೆ ಇಷ್ಟೆಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗ್ಯಾವ, ಅನೇಕ ನಿರ್ಣಯಗಳನ್ನ ಮಾಡ್ಯಾರ. ನಾನು ಒಂದು ಮಾತನ್ನು ಕೇಳ್ತೀನಿ, ಬರೀ ನಿರ್ಣಯಗಳನ್ನ ಮಾಡಿ ಹೋಗ್ಬಿಟ್ರೆ ಮುಗಿತ? ಮುಂದಿನ ಜೋಶಿ ಅವರ ಮುಂದಿನ ಸಾರಿ ಇಲ್ಲಿ ನಿರ್ಣಯಗಳನ್ನ ಎಷ್ಟು ಸರ್ಕಾರ ಈಡೇರಿಸಿದನು ನೋಡ್ಬೇಕು ನೀವು. ಸುಮ್ಮನೆ ಹಂಗ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡೋದು, ಕೋಟಿ ಕೋಟಿ ದುಡ್ಡು ಖರ್ಚು ಮಾಡೋದು ಮಾಡಿದ್ರೆ ಏನು ಉಪಯೋಗ? ಏನ ಏನು ನಿರ್ಣಯಗಳು ತಗೋತೀರಿ, ಆ ನಿರ್ಣಯ ಇಂಪ್ಲಿಮೆಂಟ್ ಆಗ್ಬೇಕವು. ಅವು ಆಗದಿದ್ರೆ ಈ ಸಮ್ಮೇಳನ ಮಾಡಿ ಉಪಯೋಗ ಏನಂತ ನಾನು ಕೇಳ್ತೀನಿ. ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಜೋಶಿ ಅವರೇ, ಇದು ಮುಗಿದ ನಂತರ ಇಲ್ಲಿ ಏನ್ ನಿರ್ಣಯ ಮಾಡ್ತೀರಿ ಆ ನಿರ್ಣಯಗಳನ್ನ ಎಲ್ಲಾ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಎಲ್ಲಾ ಮಂತ್ರಿಗಳಿಗೆ, ನಮಗೆಲ್ಲ ಕೊಡ್ರಿ. ಏನ್ ಆಗ್ಯಾವ ಏನ್ ಆಗುದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಮುಂದಿನ ಸಮ್ಮೇಳನದಲ್ಲಿ ಹೇಳಬೇಕು ನೀವು ಅಂತ ತಿಳ್ಕೊಂಡು ಹೇಳಿ ಎಲ್ಲರ ಪರವಾಗಿ ನಾವು ಒತ್ತಾಯ ಮಾಡ್ತೀನಿ. ಸುಮ್ ಸುಮ್ನ ಸಮ್ಮೇಳನ ಮಾಡಿದ್ರೆ ಅದು ಅರ್ಥ ಸರಿ ಆಗಂಗಿಲ್ಲ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾವೆಲ್ಲ ಹೇಳ್ತೀವಿ, ಈಗ ಕುಮಾರಣ್ಣವ್ರು ಆಮೇಲೆ ಬರ್ತೀನಿ. ಈಗ ಕನ್ನಡ ಭಾಷೆ ಬಳಕೆ ನಮ್ಮ ಸರ್ಕಾರ ಐತಲ್ಲ, ಸರ್ಕಾರದಲ್ಲಿ ಎಷ್ಟು ಮಂದಿ ನಾವು ಕನ್ನಡ ಭಾಷೆ ಬಳಸ್ತೀವಿ? ನೀವು ಬೆಂಗಳೂರಿಗೆ ಬರ್ರಿ, ಇಡೀ ಬೆಂಗಳೂರಲ್ಲಿ ಇಪ್ಪತ್ತ್ ಮೂರು ಪರ್ಸೆಂಟ್ ಮಾತ್ರ ಕರ್ನಾಟಕದವ್ರು ಅದಾರ. ಕನ್ನಡ ಮಾತಾಡಲ್ಲ, ಕನ್ನಡ ಮಾತಾಡ ಇನ್ನೂ ಬಹಳ ಕಡಿಮೆ ಇದಾರೆ. ಇಪ್ಪತ್ತ್ ಮೂರು ಪರ್ಸೆಂಟ್ ಮಾತ್ರ ಕನ್ನಡ ಅಂದ್ರೆ ನಮ್ಮ ನಮ್ಮಂತವ್ರು, ಬೇರೆ ಬೇರೆ ಜಿಲ್ಲೆ ಬಂದಂತವ್ರು ಇದ್ದವ್ರು ಇವೆಲ್ಲ ಕೂಡಿ ಇಪ್ಪತ್ತ್ ಮೂರು ಪರ್ಸೆಂಟ್ ಕನ್ನಡ ಕನ್ನಡ ಕರ್ನಾಟಕದವರು. ಬಾ ಮಾತಾಡೋರು ಹತ್ತು ಪರ್ಸೆಂಟ್ ಗೊತ್ತಿಲ್ಲ. ದುರ್ದೈವ ಸಂಗತಿ ಏನಂದ್ರೆ, ನಾವು ಟ್ರೈನಾಗ ಬರ್ತಿರ್ತೀವಿ, ಟ್ರೈನಾಗ ಬರುವಾಗ ಕಿತ್ತೂರು ಚೆನ್ನಮ್ಮ ಟ್ರೈನಿಗೆ ಬರ್ತಿರ್ತೀವಿ. ಅಲ್ಲೇ ಬೆಳಗಾವಿಯಿಂದ ಕೆಲವು ಜನ ಬರ್ತಾರೆ, ಕೆಲವು ಶಾಸಕರು ಬರ್ತಾರೆ. ಬೆಳಗಾವಿ ಜನ ಮರಾಠಿ ಬಂದಂತವ್ರು ಕನ್ನಡದಾಗ ಮಾತಾಡ್ತಾರೆ, ಕೆಲವು ನಮ್ಮ ಶಾಸಕರ ಮುಂದೆ ಕನ್ನಡ ಅವ್ರು ಮರಾಠಿ ಒಳಗೆ ಮಾತಾಡ್ತಾರೆ. ಅಂದ್ರೆ ಒಂದು ದೊಡ್ಡ ಸ್ಥಾನ ಇಂಥವು ಬಹಳ ಮಂದಿ ಕಡೆ ಐತಿ ಕರ್ನಾಟಕದಲ್ಲಿ. ಇದನ್ನ ಏನಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಂಗ ಸಮ್ಮೇಳನ ನಮ್ಮ ಕರ್ನಾಟಕದಲ್ಲಿ ಆ ಥರ ಸಮ್ಮೇಳನ ಆಗುದಿಲ್ಲ. ಅದಕ್ಕೆ ಕನ್ನಡ ಭಾಷೆಯಲ್ಲಿ ನೀವು ಫೈಲ್ ನೋಡ್ಬೇಕು. ನಾನು ಮಂತ್ರಿಯಾಗಿ ಕೆಲಸ ಮಾಡೀನಿ, ಕುಮಾರಣ್ಣವರ ನೇತೃತ್ವದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡೀನಿ. ಕನ್ನಡ ಕನ್ನಡ ವಿಚಾರ ಇದ್ದಾಗೂ ಸಹಿತ ಕೆಲವು ಇಂಗ್ಲೀಷ್ದಾಗ ಬರೆದಿರ್ತಾರೆ, ಇಂಗ್ಲೀಷ್ದಾಗ ಹರ್ಕ ಮರ್ಕ ಇಂಗ್ಲೀಷ್ದಾಗ ಬರೆದಿರ್ತಾರೆ. ಅದಕ್ಕೆ ಕನ್ನಡ ಮಾತೃಭಾಷೆ ಇದ್ದಾಗ ಕನ್ನಡವನ್ನ ಏನಂದ್ರೆ ನಮ್ಮ ಕನ್ನಡ ಭಾಷೆ ಬಳಕೆ ಭಾಷೆ ಆಗಬೇಕು ಅನ್ನುವಂಥದ್ದು ಒಂದು ಒಂದು ಮಾತನ್ನ ನಾನು ಹೇಳ್ತೇನೆ. ಆಮೇಲೆ ಪ್ರತಿಯೊಬ್ಬ ಕನ್ನಡಿಗರು ಗಂಭೀರವಾಗಿ ಆತ್ಮಾಲೋಚನೆ ಮಾಡ್ಕೊಳ್ಳೋದು ಏನಂತಂದ್ರೆ, ಇವತ್ತ ಕನ್ನಡ ಶಾಲೆಗಳು ನಮ್ಮ ರಾಜ್ಯದಲ್ಲಿ ಒಂದು ಸಾವಿರದ ಒಂಬತ್ತು ನೂರು ಕನ್ನಡ ಶಾಲೆಗಳು ಹತ್ತು ಮಕ್ಕಳಿಗಿಂತ ಕಡಿಮೆ ಇದಾವ. ಅವನ ಕಾನೂನು ಪ್ರಕಾರ ನಾನು ಶಿಕ್ಷಣ ಮಂತ್ರಿ ಆಗಿದ್ದೆ, ಕಾನೂನು ಇಪ್ಪತ್ತೈದು ಮಕ್ಕಳು ಇರ್ಬೇಕು, ಬಂದ್ ಮಾಡ್ಬೇಕು. ಬಂದ್ ಮಾಡಿದ್ರೆ ಸರ್ಕಾರ ಕೆಟ್ಟ ಬರುತ್ತೆ, ಹಂಗೆ ಇಟ್ಕೊಂಡು ಹೊಂಟಾರೆ. ಸುಧಾರಣೆ ಮಾಡ್ಬೇಕು ಅನ್ನೋದು ಯಾರಿಗೂ ಇಲ್ಲ. ಅದನ್ನ ಸುಧಾರಣೆ ಎಂದು ಮಾಡೋರು ನೀವು? ಕನ್ನಡ ಶಾಲೆಗಳನ್ನ ಯಾಕೆ ಉದ್ಧಾರ ಮಾಡಂಗಿಲ್ಲ? ಕನ್ನಡ ಶಾಲೆಗೆ ಶಿಕ್ಷಕರು ಹೇಳ್ತಾರೆ ನನಗೆ, ಈ ತತ್ತಿ ಲೆಕ್ಕ ಇಡೋದು, ಕೆಟ್ಟದ್ದು ಎಷ್ಟು, ಒಳ್ಳೇದೆಷ್ಟು, ಚಾಕ್ಲೇಟ್ ಎಷ್ಟು ಕೊಟ್ಟರು, ಇದನ್ನ ಎಷ್ಟು, ಇದನ್ನ ಬರೀ ಇದನ್ನ ಮಾಡ್ತಾರೆ. ಶಿಕ್ಷಕರು ಪಾಠ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಅಂತ ಶಿಕ್ಷಕರು ಬಂದ್ ಬಂದ್ ಅನ್ಕೊಂಡು ಹೇಳ್ಕೊತಾರೆ. ಇದರ ಬಗ್ಗೆ ನಾವು ಯೋಚನೆಯನ್ನು ಮಾಡಬೇಕು. ಪಾಪ್ಯುಲರ್ ಸ್ಕೀಮ್ ಮಾಡ್ಕೊತ ಹೋಗಿ ಕನ್ನಡವನ್ನ ಹಾಳು ಮಾಡುವಂತ ಕೆಲಸ ಮಾಡಿಲ್ಲ. ಕನ್ನಡ ಶಾಲೆಯಲ್ಲಿ ಶಿಕ್ಷಕರಿಲ್ಲ. ಬೆಳಗಾವಿಯಲ್ಲಿ ಮೊನ್ನೆ ಬೆಳಗಾವಿ ಅಧಿವೇಶನ ನಡೆಯಿತು, ಒಂದು ಶಾಲೆ ಭೇಟಿ ಕೊಟ್ಟಿದ್ದೀವಿ, ಏಳು ಕ್ಲಾಸ್, ಮೂರ ಮಂದಿ ಟೀಚರ್, ಒಂದು ಒಂದು ರೂಮ್ನಾಗ ಎರಡೆರಡು ಕ್ಲಾಸ್ಗಳು. ನೀವು ಕೇರಳಕ್ಕೆ ಹೋಗ್ರಿ, ಒನ್ ಕ್ಲಾಸ್ ರೂಮ್ ಟೀಚರ್, ಒಬ್ಬನಲ್ಲಿ ಹತ್ತು ಮಂದಿ ಇರ್ತಾರೆ. ಅದಕ್ಕೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಂಥ ಎಲ್ಲ ವಿಚಾರಗಳನ್ನು ನಾವು ಮೂಡಿಸಬೇಕು ಮತ್ತು ಇವನ್ನೆಲ್ಲವನ್ನು ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥ ಮಾತನ್ನು ಹೇಳಿ, ಅದ್ರ ಕೂಡ ಕನ್ನಡ ಭಾಷೆ ಅನ್ನದ ಭಾಷೆ ಆಗ್ಬೇಕು. ಕನ್ನಡ ಈಗ ನೀವು ಕರ್ನಾಟಕ ಲೋಕಸೇವಾ ಆಯೋಗ ಐತಿ, ನಮ್ಮ ಕರ್ನಾಟಕದಾಗ ಐತದು, ಬೇರೆ ತೆಗಿಲ್ಲ. ಯಾಕೆ ಕಡ್ಡಾಯವಾಗಿ ಎಲ್ಲ ಸಬ್ಜೆಕ್ಟ್ ಅನ್ನ ಕನ್ನಡದಲ್ಲೇ ಮಾಡಬೇಕು, ಒಂದು ನೂರು ಮಾತ್ರ ಇಂಗ್ಲೀಷ್ ಆಗಿ ಯಾಕೆ ಇಡುದಿಲ್ಲ? ಕನ್ನಡ ಬರೋರಿದ್ದ ಅಲ್ಲಿ ಬಂದ್ರೆ ಮಾತ್ರ ಕನ್ನಡದವ್ರಿಗೆ ಉದ್ದೇಶ ಇರತಿ. ಮತ್ತೆ ಕನ್ನಡ ಯಾಕೆ ಕಲಿತಾರೆ? ಅದಕ್ಕೆ ಬಹಳ ಮಂದಿ ಇವತ್ತು ಹೇಳ್ತಾರ ಒಬ್ರು ನನಗೆ, ಸರ್ ಅಲ್ಲಿ ಎಲ್ಲಾರು ಒಂದು ಇದ್ರಾಗ ವಾಚ್ಮನ್ ಎಸ್ ನೋ ಅಂದ್ರೆ ಸಾಕು ಸರ್, ನಮ್ಮ ಮಕ್ಕಳನ್ನ ನೌಕರಿಸಂತಾರೆ. ಕನ್ನಡ ಅನ್ನದ ಭಾಷೆ ಆಗ್ಬೇಕು ಅನ್ನುವಂತ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಿನ್ನೆಲೆಯಲ್ಲಿ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಕುಮಾರಸ್ವಾಮಿ ಅವರು ಇಲ್ಲಿದ್ದಾರೆ. ಅವರು ಮುಖ್ಯಮಂತ್ರಿ ಆದಾಗ ನನಗ ನಾನು ಇವತ್ತು ದೇವೇಗೌಡರು ನೆನೆಸ್ತೀನಿ, ನಾನು ಬಹಳ ಹೋರಾಟಗಾರ ಮಾಡಿದ್ದೆ. ಅವರಿದ್ದಾಗ ನನ್ನ ಕರೆದು ಮಂತ್ರಿ ಮಾಡಿದರು. ಮಂತ್ರಿ ಮಾಡಿದ ನಂತರ ಅವರು ಮಂತ್ರಿ ಮಾಡಿದಂತ ಅವ್ರ ಗೌರವವನ್ನು ಉಳ್ಸಾಕ್ ನಾವು ಹಗಲು ರಾತ್ರಿ ಪ್ರಯತ್ನ ಮಾಡಿದೆವು. ದೇವೇಗೌಡರು ನಾನು ಮಂತ್ರಿ ಮಾಡುವಾಗ ಅನೌನ್ಸ್ ಆತು, ಕೇಳಿದ್ರು ಅವ್ರು ನನಗೆ, ಏನಪ್ಪಾ ನೀನು ಒಳ್ಳೆ ಹಾರ್ಟಿಕಲ್ಚರ್ ಮಾಡಿ ಒಳ್ಳೆ ಒಕ್ಕಲ್ತನ ಮಾಡ್ತಿ, ಅನಿಮಲ್ ಹಸ್ಬೆಂಡ್ರಿ, ನಿನಗೆ ಯಾವ ಬೇಕು ಯಾವ ಮಂತ್ರಿ ಪದ ಬೇಕು ಅಂತ ಕೇಳಿದ್ರು. ನಾ ಸುಮ್ಮ ಅದೇ, ಸರ್ ನೋಡ್ರಿ ಸರ್ ನೋಡ್ರಿ ಸರ್ ಅಂದೆ. ನಿನ್ ನನಗೆ ಗೊತ್ತೈತಿ ನೀ ಶಿಕ್ಷಣ ಮಂತ್ರಿ ಆಗ್ಬೇಕಂತಿ, ನೀ ಶಿಕ್ಷಣ ಮಂತ್ರಿ ಯಾರು ಬಹಳ ಅನ್ಪಾಪ್ಯುಲರ್ ಹಾಕಿ ಬೇಕಾದಷ್ಟು ಡಿಮಾಂಡ್ ಇಟ್ಟು ಹೋರಾಟ ಮಾಡಿ ನಿನ್ ಮಾಡಕ್ ಆಗುದಿಲ್ಲ ನೋಡಂದ್ರು. ಸರ್ ಕೊಟ್ಟು ನೋಡ್ರಿ ಮಾಡ್ತೀವಿ ಅಂದಿವಿ. ಇವತ್ತ ಕುಮಾರಣ್ಣವ್ರನ್ನ ಮೆದರಿಗೆದಾರ. ಒಂದು ಸಾವಿರದ ಮೂವತ್ತೊಂಬತ್ತು ಸರ್ಕಾರಿ ಪ್ರೌಢಶಾಲೆ, ಐದ್ನೂರು ಜೂನಿಯರ್ ಕಾಲೇಜ್, ಆಮೇಲೆ ಒಂದೂರ ಅರವತ್ಮೂರು ಫಸ್ಟ್ ಏಡ್ ಕಾಲೇಜ್, ಐದು ಸಾವಿರ ಕೋಟಿ ಕಟ್ಟಡ ಕಣ, ಐವತ್ತೈದು ಸಾವಿರ ಜನ ಟೀಚರ್ಸ್ ನೇಮಕಾತಿ ಮಾಡಿ ಇಪ್ಪತ್ತು ತಿಂಗಳದಾಗ ಹದಿನಾಲ್ಕುನೂರ ಅರವತ್ತೆರಡು ಕೋಟಿ ಬಜೆಟ್ ಅನ್ನು ಯಾರು ಮಾಡಿದ್ವಿ, ರಾಜ್ಯದಲ್ಲಿ ಯಾರು ಮಾಡಿದ್ರು ನಾವು ಮೊದಲು ಮಾಡಿದೆವು. ಇಂಥದನ್ನು ಮಾಡಬೇಕಾಗ್ತಿದೆ. ಶಿಕ್ಷಕರ ವರ್ಗಾವಣೆ ಬೇಕು ಬೇಕಾದಂಗೆ ಮಾಡ್ತಿದ್ವಿ, ಹೆಂಗ್ ಬೇಕಾದಂಗ ಶಿಕ್ಷಕರು ಇರ್ತಿದ್ದಿಲ್ಲ. ಇವತ್ತು ಕೌನ್ಸಿಲಿಂಗ್ ಮುಖಾಂತರ ಎಲ್ಲ ಕಡೆ ಶಿಕ್ಷಕರಿದಾರ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನೇನು ಹೇಳ್ತಂದ್ರೆ, ನನ್ನ ಇಷ್ಟ ಇವತ್ತು ನನಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನಿಸ್ತಿದೆ. ಮಂಡ್ಯದಲ್ಲಿ ಇಂಥ ಒಂದು ಸಾಹಿತ್ಯ ಸಮ್ಮೇಳನ ಆಗಿದೆ. ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆಗುವಂತಹ ನಿರ್ಣಯಗಳನ್ನ ಜೋಶಿ ಅವ್ರಿಗೆ ಮತ್ತೊಂದು ಸರಿ ಮತ್ತೆ ನಿಮ್ಮ ಪರವಾಗಿ ಹೇಳ್ತೀನಿ. ಮುಂದಿನ ಸಾರಿ ನೀವು ಬಳ್ಳಾರಿಯಲ್ಲಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡುವಾಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜಗತ್ತಿನಲ್ಲಿಂದ ಎಲ್ಲಾ ಕಡೆಯಿಂದ ಬರ್ತಿರ್ತಾರೆ. ಇಲ್ಲಿ ಬಳ್ಳಾರಿಯಲ್ಲಿ ನೀವು ಇನ್ನೂ ಅಧ್ಯಕ್ಷ ಆಗಿರ್ತೀರಿ. ಇಲ್ಲಿ ತೆಗೆದುಕೊಂಡಂತ ನಿರ್ಣಯಗಳು, ಹಿಂದೆ ತೆಗೆದುಕೊಂಡ ನಿರ್ಣಯಗಳ ಬಗ್ಗೆ ಏನು ಮಾಡಿದ್ರಿ ಅಂತ ಖಚಿತವಾಗಿ ನೀವು ಹೇಳಿದ್ರೆ ಆ ಸಮ್ಮೇಳನದಲ್ಲಿ ನಾನು ಬಂದು ನಿಮ್ಮ ವಿರುದ್ಧ ಭಾಷಣ ಮಾಡುವಂತ ಕೆಲಸವನ್ನು ಮಾಡ್ತಾನೆ ಅನ್ನೋದನ್ನ ಮಾತನ್ನು ಹೇಳ್ತೀನಿ ನಾನು. ನೀವು ತಿಳ್ಕೊಳ್ಳಿ ಅದನ್ನು. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಸುಮ್ ಸುಮ್ಮನೆ ಮಾತಾಡಿ ಮೈಕ್ ಭಾಷಣ ಮಾಡಿ ಹೋಗಂಗಿಲ್ಲ. ಜೋಶಿ ಅವರೇ ನಿಮ್ ಜವಾಬ್ದಾರಿ.
ಇವತ್ತು ನೀವು ಅಧ್ಯಕ್ಷರಾಗಿರಿ, ಸರ್ವಾಧ್ಯಕ್ಷ ಆದವ್ರು ಬಿಡಿ, ಸರ್ವಾಧ್ಯಕ್ಷರು ಇಷ್ಟೆಲ್ಲ ಕೆಲಸ ಮಾಡ್ಯಾರ, ನಾಡಿಗೆ ಸಾಕಷ್ಟು ಕನ್ನಡ ಬಗ್ಗೆ ಹೋರಾಟ ಮಾಡ್ಯಾರ, ಎಲ್ಲ ಮಾಡ್ಯಾರ. ಇಂಥ ನೂರು ವರ್ಷ ಸಮೀಪ ಇದ್ದಂತ ಅವ್ರು ನಮಗೆಲ್ಲ ಪೂಜನೀಯರು. ಜೋಶಿ ಅವರು ನೀವು ಅಧ್ಯಕ್ಷರಿದ್ದೀರಿ ಈ ಕರ್ನಾಟಕದಲ್ಲಿ. ನೀವು ಬರುವಂತ ಬಳ್ಳಾರಿ ಅಧಿವೇಶನದಲ್ಲಿ ಏನೇನಾಗ್ಯಾವ, ಏನ್ ನಿರ್ಣಯಗಳಾಗ್ಯಾವ, ಎಷ್ಟಾಗ್ಯಾವ ಅನ್ನೋದನ್ನ ತೋರಿಸ್ಬೇಕು. ಮತ್ ನಮ್ಗೆ ಒಂದ್ ತಿಂಗಳು ಎರಡು ತಿಂಗಳ ಕೊಡಿ, ನಮಗೆ ಲಿಸ್ಟ್ ಕೊಡಿ, ನಮ್ ಕಡೆ ಏನ್ ಮಾಡಕ್ಕಾಗತ್ತೆ ನಾವು ಮಾಡಿ ತೋರಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿ ಇವತ್ತು ನನಗೆ ಬಹಳ ಹೆಮ್ಮೆ, ಗೌರವ ಮತ್ತು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇವತ್ತು ಇಲ್ಲಿ ಬಂದಿ. ನಾನು ಮಂಡ್ಯದಲ್ಲಿ ಕಾರ್ಯಕ್ರಮ ಹೇಳಿಲ್ಲ, ಮಂಡ್ಯದಲ್ಲಿ ಬೇರೆ ಭಾಷೆ ಗೊತ್ತೇ ಇಲ್ಲ ಅಂತ ಕನ್ನಡದ ಅತ್ಯಂತ ಶ್ರೇಷ್ಠವಾದಂತ ಜಿಲ್ಲೆ. ಯಾಕಂದ್ರೆ ನನಗೆ ಕೇಳ್ತಾರೆ, ನಾನು ಇಲ್ಲಿ ಬಂದ ಮಾತಾಡೋದಿಲ್ಲ, ಧಾರವಾಡಕ್ಕೆ ಹೋದ್ರಿಂದ ಮಾತಾಡ್ತೀನಿ, ಬೇರೆ ಕಡೆ ಹೋದ್ರಿಂದ ಮಾತಾಡ್ತೀನಿ, ಬಿಜಾಪುರಕ್ಕೆ ಹೋದ್ರಿಂದ ಮಾತಾಡ್ತೀನಿ, ಬೀದರ್ಕ್ಕೆ ಹೋದ್ರಿಂದ ಮಾತಾಡ್ತೀನಿ. ಮಂಡ್ಯದಲ್ಲಿ ಮಾತ್ರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕನ್ನಡ ಮಾತಾಡ್ತಾರ. ಅಲ್ಲೇ ಇಲ್ಲೇ ಅಪ್ಪಿ ತಪ್ಪಿ ಒಂದ್ ಪರ್ಸೆಂಟ್ ಮಾತಾಡ್ತಾರೆ, ಗೊತ್ತಿಲ್ಲ ನನಗೆ. ಆ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿರಲ್ಲ, ಅತ್ಯಂತ ಶ್ರೇಷ್ಠವಾದಂತ ಕೆಲಸವನ್ನು ಮಾಡಿರಿ, ಅತ್ಯಂತ ಹೆಮ್ಮೆ ಪಡುವಂತ ಕೆಲಸ ಮಾಡಿರಿ. ಇದೇ ರೀತಿ ಕರ್ನಾಟಕಕ್ಕೆ ಮಂಡ್ಯ ಮಾದರಿಯಾದಂತ ಜಿಲ್ಲೆ ಆಗಲಿ ಅಂತ ಹೇಳ್ಕೊಂಡು ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ. ಜೈ ಹಿಂದ್, ಜೈ.